ನವರಾತ್ರಿಯ ನಾಲ್ಕನೆಯ ದಿನದಲ್ಲಿ ಆರಾಧಿಸಲ್ಪಡುವ ಅವತಾರವೇ ಕುಷ್ಮಾಂಡ. ಕುಯ ಅಂದರೆ ಚಿಕ್ಕದು, ಉಷ್ಮ ಅಂದರೆ ಉಷ್ಣ, ಆಂಡ ಅಂದರೆ ಬ್ರಹ್ಮಾಂಡ. ಅಂದರೆ ದೇವಿಯು ತನ್ನ ಮುಗ್ಧೆ ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದವಳು ಎಂಬ ಅರ್ಥದಲ್ಲಿ ಈ ಹೆಸರು ಪ್ರಸಿದ್ಧವಾಯಿತು. ಪುರಾಣಗಳಲ್ಲಿ ಹೇಳುವಂತೆ ಸೃಷ್ಟಿಯ ಆರಂಭದಲ್ಲಿ ಎಲ್ಲೆಡೆ ಕತ್ತಲೆ ಮಾತ್ರ ಇತ್ತು. ಆಗ ಕುಷ್ಮಾಂಡ ದೇವಿ ತನ್ನ ದಿವ್ಯ ನಗುವಿನಿಂದಲೇ ಸೂರ್ಯಮಂಡಲವನ್ನು ಉಂಟುಮಾಡಿ ವಿಶ್ವಕ್ಕೆ ಬೆಳಕು ಹಾಗೂ ಶಕ್ತಿ ನೀಡಿದರು. ಅವಳು ಸೂರ್ಯಲೋಕದ ಮಧ್ಯದಲ್ಲಿ ವಾಸ ಮಾಡುತ್ತಾ ವಿಶ್ವಕ್ಕೆ ತೇಜಸ್ಸು ಮತ್ತು ಜೀವಶಕ್ತಿಯನ್ನು ನೀಡುತ್ತಾಳೆ. ಕುಷ್ಮಾಂಡ ದೇವಿಯು ಅಷ್ಟಭುಜ, 8 ಕೈ ಹೊಂದಿದ್ದು ವಿವಿಧ ಆಯುಧಗಳು, ಅಮೃತ ಕಲಶ ಹಾಗೂ ಜಪಮಾಲೆಯನ್ನು ಹಿಡಿದಿರುತ್ತಾಳೆ. ಅವಳ ಸಿಂಹವಾಹನವು ಶೌರ್ಯ ಮತ್ತು ಶಕ್ತಿಯ ಸಂಕೇತವಾಗಿದೆ. ಅವಳ ಕೃಪೆಯಿಂದ ಭಕ್ತರು ಆಯುಷ್ಯ, ಆರೋಗ್ಯ ಹಾಗೂ ಬಲವನ್ನು ಪಡೆಯುತ್ತಾರೆ. ಕುಷ್ಮಾಂಡ ಆರಾಧನೆಯಿಂದ ಮನಸ್ಸಿನಲ್ಲಿ ಪ್ರಕಾಶ, ಶಕ್ತಿ ಹಾಗೂ ಸಕಾರಾತ್ಮಕತೆ ಬೆಳೆಯುತ್ತದೆ. ಸಂಕಟಗಳು ಕಡಿಮೆಯಾಗುತ್ತವೆ, ಸಾಧನೆಗೆ ಬೇಕಾದ ಚೈತನ್ಯ ದೊರೆಯುತ್ತದೆ. ಭಕ್ತರು ಅವಳನ್ನು ವಿಶ್ವಸೃಷ್ಟಿಯ ತಾಯಿ ಎಂದು ನಂಬಿ ಪೂಜಿಸುತ್ತಾರೆ. ನಾಲ್ಕನೆಯ ದಿನದ ಬಣ್ಣ ಹಳದಿ.